ಕೋಲಿ ಬೆಸ್ತ ಸಮಾಜ ಹಾಗೂ ಹಿಂದುಳಿದ ವರ್ಗದ ಮಠಾಧೀಶರ ಒಕ್ಕೂಟದಿಂದ ಕಲಬುರಗಿ ಜಿಲ್ಲೆಯ ಬಿಜೆಪಿ ಜಿಲ್ಲಾಧ್ಯಕ್ಷರ ಘೋಷಣೆ ವಿಚಾರವಾಗಿ ಬಿಜೆಪಿ ಪಕ್ಷದ ಹೈಕಮಾಂಡ್ಗಳಿಗೆ ಹಾಗೂ ರಾಜ್ಯ ಹೈಕಮಾಂಡ್ಗಳಿಗೆ ನಾವು ಒತ್ತಾಯ ಮಾಡೋದೇನೆಂದರೆ, ಶ್ರೀಯುತ ಅವ್ವಣ್ಣ ಮ್ಯಾಕೇರಿಯವರು ಕೋಲಿ ಕಬ್ಬಲಿಗ ಜನಾಂಗದ ಯುವ ನೇತಾರರು ಹಾಗೂ ಹಿಂದುಳಿದ ವರ್ಗದ ಯುವ ನೇತಾರರಾಗಿದ್ದಾರೆ. ಅವರಿಗೆ ಕಲಬುರಗಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸ್ಥಾನವನ್ನು ನೀಡಿ ಗೌರವಪೂರ್ಣವಾಗಿ ಬಿಜೆಪಿ ಪಕ್ಷದಲ್ಲಿ ಅವ್ರನ್ನ ಗೌರವಯುತ ಸ್ಥಾನದಾಗಿ ಕುಂದಿರ್ಸ್ಬೇಕಂತ ಬಿಜೆಪಿ ಪಕ್ಷಕ್ಕೆ ನಾವು ಕೇಳ್ಕೊತಾ ಇದ್ದೀವಿ. ಅದೇ ಬಿಜೆಪಿ ಹೈಕಮಾಂಡ್ ಅವರಿಗೆ ಬರೀ ಎಲೆಕ್ಷನ್ ಟೈಮ್ನಲ್ಲಿ ಮಾತ್ರ ನಮ್ಮ ಸಮಾಜ ಕಣ್ಣಿಗೆ ಕಾಣಿಸೋ ರೀತಿ ಆಗಬಾರ್ದು. ನಮ್ಮ ಸಮಾಜದ ನಾಯಕರ ಕೈ ಬಲಪಡಿಸೋದಕ್ಕೆ ಬಿಜೆಪಿ ಪಕ್ಷ ಒಂದು ಹೆಜ್ಜೆ ಮುಂದೆ ಬಂದು ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರ ಸ್ಥಾನಕ್ಕೆ ಅವ್ವಣ್ಣ ಮ್ಯಾಕೇರಿ ಅವರನ್ನ ನೇಮಕ ಮಾಡಬೇಕಂತೇಳಿ ಕೋಲಿ ಕಬ್ಬಲಿಗ ಹಾಗೂ ಹಿಂದುಳಿದ ವರ್ಗಗಳ ಮಠಾಧೀಶ್ವರ ರಾಷ್ಟ್ರೀಯ ಅಧ್ಯಕ್ಷರಾಗಿ ಬ್ರಹ್ಮಶ್ರೀ ರಾಜು ಗುರುಸ್ವಾಮೀಜಿ, ವೇದವ್ಯಾಸ ಪೀಠ, ಬೆಂಗಳೂರು ಇವರ ವತಿಯಿಂದ ನಾನು ಆಗ್ರಹಪಡಿಸುತ್ತೇನೆ.